Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಡಿಫ್ರೆಂಟ್ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಇನ್ಸ್ಟಾಗ್ರಾಮಲ್ಲಿ ಟೆನ್ ಕೆ ಆಗಿದ್ದಾರೆ, ಅದಕ್ಕೆ ಸೆಲೆಬ್ರೇಷನ್ಗೆ ಅಂತ ನಾವು ಇಲ್ಲಿ ಹೋಗ್ತಾ ಇದ್ದೀವಿ. ಏನೆಲ್ಲ ಸೆಲೆಬ್ರೇಷನ್ ಮಾಡ್ತೀವಿ, ಡ್ಯಾನ್ಸ್ ಎಲ್ಲ ಮಾಡಿದ್ದೀವಿ ಫ್ರೆಂಡ್ಸ್. ಮುಂದೆ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ರಂಗ ನಾನು ಫಸ್ಟ್ ಟೈಮು ನಾವು ಕ್ಯಾಮ್ರಾ ಮುಂದೆ ಫೇಸ್ ಮಾಡಿರೋದು, ಡ್ಯಾನ್ಸ್ ಮಾಡಿರೋದು. ಇಬ್ರಿಗೂ ಡ್ಯಾನ್ಸ್ ಮಾಡೋದಿಲ್ಲ, ಎಷ್ಟು ಬರುತ್ತೋ ಅಷ್ಟು ಡ್ಯಾನ್ಸ್ ಮಾಡಿ ಮಾಡಿದ್ದೀವಿ. ಇನ್ವೈಟ್ ಮಾಡಿದರು, ಮೇಡಮ್ ಬನ್ನಿ ಸೆಲೆಬ್ರೇಷನ್ ಮಾಡ್ಕೊಳ್ಳಿ, ನಮ್ಮ ಇದರಲ್ಲೇ ಸೆಲೆಬ್ರೇಷನ್ ಮಾಡ್ಕೊಳ್ಳಿ ಅಂತ ಕರೆದಿದ್ರು. ಎಲ್ಲಿ ಏನು ಎತ್ತ ಅಂತ ಫುಲ್ಲು ಡೀಟೇಲಾಗೆ ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ರೆಡಿ ಆಗ್ತಾ ಇದ್ದೀನಿ. ಸಿಂಪಲ್ಲಾಗಿ ಈ ಥರ ಒಂದು ಡ್ರೆಸ್ ಹಾಕಿರಲಿಲ್ಲ, ತುಂಬ ಲಾಂಗ್ ಇದೆ, ಯೆಲ್ಲೋ ಕಲರ್ದು, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ನಾನು ರಂಗನ ಒಂದು ಹತ್ತು ಸರಿ ಕೇಳಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಕಾಣುತ್ತಾ ಇದು ಡ್ರೆಸ್ಸು, ಚೆನ್ನಾಗಿ ಕಾಣಲಿಲ್ಲ ಅಂದರೆ ಬೇರೆದು ಹಾಕ್ಕೊಳ್ತೀನಿ ಹೇಳು ಅಂತ. ಹೌದಮ್ಮ ಚೆನ್ನಾಗಿ ಕಾಣುತ್ತೆ ಅಂತ ರಂಗ ಸ್ವಲ್ಪ ವಿಡಿಯೋ ತೆಗ್ದ. ಆಮೇಲೆ ಸ್ವಲ್ಪ ಕರೆಕ್ಟ್ ಆಯಿತು, ವಿಡಿಯೋಗೆ ಚೆನ್ನಾಗಿ ಕಾಣ್ತು ನನ್ನ ಡ್ರೆಸ್ಸು. ಹಾಗಾಗಿ ರಂಗ ಸ್ವಲ್ಪ ಮ್ಯಾಚಿಂಗ್ ಆಗೋ ಅಂಥದ್ದೇ ನಾನು ಹಾಕ್ಕೊಂಡಿದ್ದೀನಿ. ರಂಗ ಔಟ್ಫಿಟ್ ಆಮೇಲೆ ತೋರ್ತೀನಿ. ನಮ್ಮ ಪಕ್ಕದ ಮನೆ ಮನ್ನೂ ಸಹಿತ ಬರ್ತಾ ಇದ್ದಾರೆ. ಸಾಗರು ನಾವು ಎಲ್ಲ ಸೆಲೆಬ್ರೇಷನ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆವಾಗಲೇ ಹೇಳ್ದಂಗೆ ಬರ್ತಡೇ ಸೆಲೆಬ್ರೇಷನ್ಗೇನೋ ಅಲ್ಲ, ಟೆನ್ ಕೆ ಫಾಲೋವರ್ಸ್ ಆಗಿದ್ದಾರಲ್ವ ಇನ್ಸ್ಟಾಗ್ರಾಮಲ್ಲಿ, ಅದಕ್ಕೋಸ್ಕರನೇ ಇನ್ವೈಟ್ ಮಾಡಿದ್ರು ಅಂತ ನಾವು ಈ ಒಂದು ಸೆಲೆಬ್ರೇಷನ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಇವಾಗ ರಂಗನ ಔಟ್ಫಿಟ್ಟು ಮತ್ತು ಯಶಿಕಾ ಔಟ್ಫಿಟ್ಟು. ಯಶಿಕದ್ದು ಮಾಮೂಲಿ ಫ್ರಾಕು ತಂದಿದ್ವಿ ಮುಂಚೆಲೇ, ವೈಟ್ ಫ್ರಾಕು, ಅದು ಚೆನ್ನಾಗಿರುತ್ತೆ ಅಂತ ನಾವು ವೈಟ್ ಫ್ರಾಕನ್ನು ಹಾಕಿದ್ವಿ. ರಂಗಂದು ತುಂಬ ಅಂದರೆ ತುಂಬ ಆಫ್ ಶರ್ಟ್ ಕಾಟನ್ನಲ್ಲಿತ್ತು. ಯುಗಾದಿ ಹಬ್ಬಕ್ಕೆ ಎರಡು ಪೇರ್ ತೊಗೊಂಡಿದ್ರು, ಅದರಲ್ಲಿ ಒಂದು ಪೇರು ಹೊಸದಿತ್ತು ಅಂತ ಡ್ರೆಸ್ಸನ್ನು ಹಾಕೊಂಬರ್ತಾ ಇದೆ ಫ್ರೆಂಡ್ಸ್. ನನಗಂತೂ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಿಲ್ಲ ಅಷ್ಟು ಅಂದರೆ ಖುಷಿ, ತುಂಬ ಖುಷಿ ಆಗ್ತಾಯಿದೆ. ಇದೆಲ್ಲದೂ ಸಹಿತ ನಿಮ್ಮಿಂದಲೇ. ಸಾಕಷ್ಟು ಜನ ಗುರುತಿಸ್ತಾ ಇದ್ದೀರಾ. ನಾವೆಲ್ಲೇ ಬಸ್ಸಲ್ಲಿ ಹೋಗ್ತಾ ಇದ್ದರು ಅದು ಒಂದು ವಿಡಿಯೋ ಮಾಡಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಎಲ್ಲೇ ಹೋದರೂ ಸಹಿತ ಗುರ್ತು ಹಿಡಿತೀರ. ಮತ್ತು ನಮ್ಮ ಗಗನ ಆಗಿರ್ಬೋದು, ನಾವು ಯಾರೇ ಔಟ್ಸೈಡ್ ಹೋಗ್ತಾ ಇದ್ದರೆ ನೀವು ಸಹನಾ ವ್ಲಾಗಲ್ಲಿ ಕಾಣಿಸ್ಕೊಳ್ತೀರಲ್ವ, ಸಹನಾ ವಿಡಿಯೋಸ್ ನೋಡ್ತಾ ಇರ್ತೀವಿ, ಅವ್ರ ವಿಡಿಯೋದಲ್ಲಿ ನೀವು ಇದ್ರಲ್ವ ಅಂತ ನಮ್ಮ ಅಕ್ಕನ ಮಗಳನ್ನ ಸಹಿತ ಗುರುತಿಸ್ತಾ ಇರ್ತೀರ. ಅದಕ್ಕಿಂತ ಇನ್ನೇನು ಬೇಕು ಅಲ್ವಾ ಫ್ರೆಂಡ್ಸ್. ನಿಮ್ಮ ಪ್ರೀತಿನೇ ಸಾಕು, ಬೇರೆ ಯಾರು ಪ್ರೀತಿ ಮಾಡದಿರೋ ಪರವಾಗಿಲ್ಲ, ನೀವು ಪ್ರೀತಿ ಇಷ್ಟೊಂದು ಪ್ರೀತಿ ಕೊಡ್ತೀರಲ್ವ, ಪ್ರೀತಿ ಕೊಡ್ದಿದ್ದವ್ರ ಮೇಲೆ ಹೋಗಿ ನಾವು ಪ್ರೀತಿ ಕೊಡಿ ಪ್ರೀತಿ ಕೊಡಿ ನಮ್ಮನ್ನ ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ಅಷ್ಟೊಂದು ಎಕ್ಸ್ಪೆಕ್ಟೇಷನು ಸಹಿತ ನಾನು ಇಟ್ಕೊಳ್ಳೋದಿಲ್ಲ. ನೀವು ನಮ್ಮ ಫ್ಯಾಮಿಲಿ, ಬಂಧು ಬಳಗ ಎಲ್ಲದೂ ಸಹಿತ ನೀವೇ ಅಂತ ಇವತ್ತು ನಾನು ಈ ವಿಡಿಯೋ ಮೂಲಕ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ ಇವಾಗ ಸ್ವಲ್ಪ ಕಿಚನ್ ಐಟಮ್ಸು ಅಂತಂದರೆ ಪುಟ್ ಪುಟಾಣಿ ಮಕ್ಕಳಿಗೆ ಗಿಫ್ಟ್ ಏನಾದ್ರು ಕೊಡಬೇಕು ಅಂತಂದರೆ ಈ ಒಂದು ಮಿನಿಚರ್ ಹೋಮ್ ಡೆಕೋರ್ಗೆ ಬರ್ಬೋದು. ಇದು ಬಂದು ಜಯನಗರಲ್ಲಿ ಲೊಕೇಟೆಡ್ ಆಗಿದೆ ಫ್ರೆಂಡ್ಸ್. ನಾನು ಜಸ್ಟು ನಾನು ಪ್ರಮೋಷನ್ಗೆ ಹೋಗಿದ್ದು, ಇನ್ಸ್ಟಾಗ್ರಾಮ್ಗೆ ಪ್ರಮೋಷನ್ಗೆ ಹೋಗಿದ್ದು, ಅದನ್ನು ಯೂಟ್ಯೂಬ್ಗೆ ಹಾಕಿದ್ದೀನಿ, ನಿಮಗೂ ಹೆಲ್ಪ್ಫುಲ್ ಆಗ್ಬೋದು ಅಂತ. ಏನಾದ್ರು ಚಿಕ್ಕ ಮಕ್ಕಳಿಗೆ ಬರ್ತಡೇ ಗಿಫ್ಟ್ ಕೊಡ್ಬೋದು ಅಂತಂದರೆ ನೀವು ಈ ಒಂದು ಜಯನಗರ ಹತ್ರ ಇದ್ದೀರಾ ಅಂತಂದರೆ ಈ ಒಂದು ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲ ಅಂತಂದರೆ ಆನ್ಲೈನಲ್ಲೂ ಸಹಿತ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಜಸ್ಟ್ ಫೈವ್ ರುಪೀಸಿಂದ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ನಿಮಗೆ ರೇಟಲ್ಲೇ ಅವೈಲೇಬಲ್ ಇದೆ. ಇದು ಎಲ್ಲ ಥರದ್ದು ಸಹಿತ ನಿಮಗೆ ಕಿಚನ್ ಐಟಮ್ಸು ನಿಜವಾದ ನೀವು ನೋಡಿರ್ತಾರೆ ಯೂಟ್ಯೂಬಲ್ಲಿ ಶಾರ್ಟ್ ವಿಡಿಯೋ ಆಗಿರ್ಬೋದು, ಇಲ್ಲ ಫುಲ್ ವಿಡಿಯೋನೂ ಸಹಿತ ಅಪ್ಲೋಡ್ ಮಾಡಿರ್ತಾರೆ. ಚ ಮಿನಿ ಕಿಚನಲ್ಲಿ ಚಿಕ್ಕ ಚಿಕ್ಕದಾಗೆ ಅಡುಗೆ ಎಲ್ಲ ಮಾಡಿ ತೋರಿಸ್ತಾರೆ ನೋಡಿ, ಆ ಥರದ್ದೆಲ್ಲದೂ ಸಹಿತ ಈ ಒಂದು ಶಾಪಲ್ಲಿ ಸಿಗುತ್ತೆ. ನೀವೇನಾದ್ರು ಸ್ಟಾರ್ಟಿಂಗ್ ಯೂಟ್ಯೂಬ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಮಾಡ್ಬೋದು. ಜಾಸ್ತಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ ಎಲ್ಲ ಹೋಗ್ತಾ ಇರುತ್ತೆ, ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ, ಹಳೆ ಕಾಲದಲ್ಲಿ ರಾಗಿ ಇದು ಬೀಸ್ತಾ ಇದ್ವಿ ನೋಡಿ, ಅದು ಮತ್ತು ಕುಟ್ಟ ಕುಟ್ಟೋದು ಮನೇಲಿ ಇರುತ್ತೆ ನೋಡಿ, ಅದೆಲ್ಲ ಸಿಗುತ್ತೆ. ಮಿನಿ ಬೀರು, mini washing machine, real washing machine friends. ಆ ವಾಷಿಂಗ್ ಮಿಷಿನ್ ನಿಜವಾಗಿಯೂ ಅದು ಸ್ಟಾರ್ಟ್ ಆಗುತ್ತೆ ನೋಡಿ, ಬಟನ್ ಒತ್ತಿ ತೋರ್ತೀನಿ, ನಿಜವಾಗಿಯೂ ಸ್ಟಾರ್ಟ್ ಆಗುತ್ತೆ. ಬಟ್ಟೆ ಚಿಕ್ಕ ಚಿಕ್ಕದು ಬಟ್ಟೆ ಎಲ್ಲ ಹಾಕಿ ನಾವು ವಾಶ್ ಮಾಡಿ ಚಿಕ್ಕ ಮಕ್ಳಿಗೆ ಒಂಥರ ಚೆನ್ನಾಗಿರುತ್ತೆ ಈ ಥರದ್ದು. ಬೇಸಿಗೆಗಾಲದಲ್ಲಿ ಮೊಬೈಲ್ ಕೊಟ್ಟು ಕೂರಿಸೋ ಬದಲು ಈ ಥರದ್ದೆಲ್ಲ ಆಟ ಸಾಮಾನು ಕೊಟ್ಟರೆ ಅದರಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ತುಂಬ ಕುಕ್ಕಿಂಗ್ ನಾಲೆಡ್ಜ್ ಎಲ್ಲ ಬರುತ್ತೆ, ನಾಲೆಡ್ಜ್ ಎಲ್ಲ ಕಲ್ತ್ಕೋತಾರೆ. ಇದು ಮಿಕ್ಸಿ, ಇದು ಇದು ವಾಷಿಂಗ್ ಮಿಷಿನು ಎಲ್ಲ ನಾಲೆಡ್ಜ್ ಸಹಿತ ಬರುತ್ತೆ. ಈ ಥರದ್ದಿಲ್ಲ ಅಂತ ಅನ್ನೋಂಗಿಲ್ಲ, ಈ ಒಂದು ಶಾಪಲ್ಲಿ ಎಲ್ಲ ಥರದ್ದು ಸಹಿತ ಇದೆ. ನಿಮಗೆ ಹೋಮ್ ಡೆಕೋರ್ ಏನಾದ್ರು ಬೇಕು ಅಂತ ಅಂದರೆ ಈ ಥರದ್ದೆಲ್ಲ ಸೈಕಲಿಂಗ್ ಆಗಿರ್ಬೋದು, ಮತ್ತು ಬೇರೆ ಬೇರೆ ಥರದ್ದೆಲ್ಲ ಇದೆ. ಮಂಚೆಯಿಂದ ಹಿಡ್ದು ಮತ್ತು ಟೈಲರಿಂಗ್ ಮಿಷಿನ್ ಎಲ್ಲ ಇರುತ್ತೆ ನೋಡಿ, ನೋಡ್ತಿರ್ಬೋದು. ಒಲೆ ಅದೆಲ್ಲ ಫುಲ್ಲು ಇದು ನಿಜವಾದ ಒಲೆ ಫ್ರೆಂಡ್ಸ್, ಚಿಕ್ಕ ಚಿಕ್ಕದಾಗೆ ಪುಟಾಣಿಯಾಗಿ ಮಾಡಿರೋದು. ಪಾತ್ರೆ ಸ್ಟ್ಯಾಂಡ್ ಅಂತೂ ಸ್ಟೀಲು, ಅಲ್ಯೂಮಿನಿಯಮ್ಮು ಮತ್ತು ನಿಮಗೆ ಬೇಕು ಅಂತಂದರೆ ಎಲ್ಲ ಥರದ್ದು ಸಹಿತ ಸಿಗುತ್ತೆ. ನಾನು ಹೇಳಿದರೆ ಗೊತ್ತಾಗೋದಿಲ್ಲ, ನೀವು ಬೇಕು ಅಂತಂದರೆ ಮಾತ್ರ ನೀವು ಈ ಶಾಪಿಗೆ ವಿಸಿಟ್ ಮಾಡಿ. ಜಯನಗರದಲ್ಲಿದೆ. ನಾನು ಸ್ಕ್ರೀನ್ ಮೇಲೆ ನಂಬರನ್ನು ಕೊಟ್ಟಿರ್ತೀನಿ, ಅವ್ರಿಗೆ ಕಾಲ್ ಮಾಡ್ಬೋದು. ಇಲ್ಲ ಅಂತಂದರೆ ವಾಟ್ಸಪ್ಪಲ್ಲಿ ನೀವು ಮೆಸೇಜನ್ನು ಮಾಡಿಕೊಂಡೆ ಅಮೌಂಟು ಇಲ್ಲ ಏನು ಏನಾದ್ರು ನಿಮಗೆ ಏನೇ ಬೇಕು ಅಂತ ಅಂದರೆ ಅವ್ರ ಹತ್ರ ಕೇಳಿ ಆರ್ಡರ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಅವ್ರ ಶಾಪಿಗೆ ಹೋಗಿ ವಿಸಿಟ್ ಮಾಡ್ಬೋದು. ಪುಟಾಣಿ ಪಾತ್ರೆ ಎಷ್ಟು ಚಿಕ್ಕದಾಗಿದೆ ಅಂತ ಅಂದರೆ ಇಂಥ ಪಾತ್ರೆ ಇಲ್ಲ ಅಂತ ಹೇಳೋ ಹಾಗಿಲ್ಲ. ದೇವ್ರ ಮನೆಗೆ ಏನೇನು ಬೇಕೋ ಅದೆಲ್ಲ ಚಿಕ್ಕ ಚಿಕ್ಕ ಐಟಮು, ಆಟೋ, ಫೋನ್ ಕಾಲ್ ಆಗಿರ್ಬೋದು, ಫುಲ್ಲು ಡೀಟೇಲ್ ಆಗಿದೆ ಫ್ರೆಂಡ್ಸ್. ಇಡ್ಲಿ ಪಾತ್ರೆಯಿಂದ ಹಿಡ್ದು ನಿಮಗೆ ತಟ್ಟೆ, ಲೋಟ, ಚೆಂಬು, ಚಿಕ್ಕ ಚಿಕ್ಕದು ಪಾತ್ರೆಗಳು, ಚಿಕ್ಕ ಚಿಕ್ಕದು ಬಾಣಲಿ, ಚಿಕ್ಕ ಚಿಕ್ಕ ತಪ್ಪಲೆ, ಶೂ ಎಲ್ಲ ಪ್ರತಿಯೊಂದು ಸಹಿತ ನಿಮಗೆ ಇದೆ. ಮಂಚ, ಪಾತ್ರೆ ಸ್ಟ್ಯಾಂಡ್ ಆಗಿರ್ಬೋದು, ಪ್ಲೇಟ್ಸ್ ಆಗಿರ್ಬೋದು, ಚಿಕ್ಕ ಚಿಕ್ಕದು ಪುಟಾಣಿ ಅದು ನಾವು ಜೀರಿಗೆ ಸಾಸಿವೆ ಹಾಕೊಳ್ತೀವಿ ನೋಡಿ ಬೌಲ್, ಅದೆಲ್ಲದು ಸಹಿತ ನಿಮಗೆ ಸ್ಟೀಲಲ್ಲಿ ಸಿಗುತ್ತೆ. ಸ್ಟೌವ್ ನೋಡಿ, ಚಿಕ್ಕ ಚಿಕ್ಕದು ಒಲೆ ಬರುತ್ತೆ ನೋಡಿ, ಅದೆಲ್ಲದು ಸಹಿತ ಸಿಗುತ್ತೆ. ನಿಜವಾಗಿ ಅಡುಗೆ ಮಾಡ್ಕೊಂಡು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಫ್ರೆಂಡ್ಸ್. ನಿಮಗೆ ಕಾಫಿ ಮಗ್ಗಾಗಿರ್ಬೋದು, ಅದೇ ಗೊಂಬೆ ಎಲ್ಲ ಕೂರಿಸಿ ಕಾಫಿದು ಟೇಬಲ್ ಬರುತ್ತೆ ನೋಡಿ, ಡೈನಿಂಗ್ ಟೇಬಲ್, ಅದೆಲ್ಲದು ಸಹಿತ ಪ್ರತಿಯೊಂದು ಸಹಿತ ಸಿಗುತ್ತೆ. ನಿಮಗೆ ಬೇಕು ಅಂತ ಅಂದರೆ ಆವಾಗಲೇ ಹೇಳ್ದಂಗೆ ವಿಸಿಟ್ ಮಾಡಿ ಆರ್ಡರನ್ನು ಮಾಡ್ಕೊಳ್ಬೋದು. ನಾವು ಬಂದಿದ್ದಕ್ಕೂ ಖುಷಿ ಆಯಿತು. ನಮಗೆ ಇಲ್ಲಿಗೆ ಪ್ರಮೋಷನ್ ಇತ್ತು, ಅದಕ್ಕಾಗಿ ನಾನು ಯೂಟ್ಯೂಬ್ಗೆ ಹಾಕಿದ್ದೀನಿ. ಚಿಕ್ಕ ಚಿಕ್ಕದು ನಿಮಗೆ ಮಕ್ಕಳಿಗೆ ಬೈಕು, ಕಾರು, ರಿಮೋಟ್ ಕಾರ್ ಕೊಡ್ತೀರಾ, ರಿಮೋಟ್ ಬೈಕ್ ಕೊಡ್ತೀರಾ ಅಂತಂದರೆ, ರಿಮೋಟ್ ಬೈಕ್ ಇಲ್ಲ, ರಿಮೋಟ್ ಕಾರ್ಸ್ ಎಲ್ಲ ಕೊಡ್ತೀರಾ ಅಂತಂದರೆ ಇಲ್ಲಿ ಬಂದು ತೊಗೊಳ್ಬೋದು, ಆರ್ಡರನ್ನು ಸಹಿತ ಮಾಡ್ಕೊಳ್ಬೋದು ಫ್ರೆಂಡ್ಸ್. ತುಂಬ ಕಡಿಮೆ ಬೆಲೆಗೂ ಸಹಿತ ಕೊಡ್ತಾರೆ ನೋಡಿ, ಅವ್ರ ಹತ್ರ ಕೇಳಿ ಪ್ರೈಸನ್ನು ತಿಳ್ಕೊಬೋದು. ಫುಲ್ಲು ಡೀಟೇಲಾಗೇನು ನನಗೆ ಪ್ರೈಸ್ ಬಗ್ಗೆ ಅಷ್ಟಾಗಿ ಏನು ಗೊತ್ತಿಲ್ಲ.
ಪಾತ್ರೆ ಸ್ಟ್ಯಾಂಡ್ ನೋಡಿ ಫ್ರೆಂಡ್ಸ್, ಸ್ಟೀಲಲ್ಲೂ ಸಹಿತ ಸಿಗುತ್ತೆ, ಅಲ್ಯೂಮಿನಿಯಮಲ್ಲೂ ಸಹಿತ ಸಿಗುತ್ತೆ. ದೊಡ್ಡ ಅಲ್ಯೂಮಿನಿಯಮ್ ರೇಟ್ ಬಂದ್ಬಿಟ್ಟು six thousand five hundred, steel ಬಂದ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ ಇಲ್ಲ ತೌಸಂಡ್ ಒಳಗೇನೋ ಇದೆ. ಅಷ್ಟಾಗಿ ರೇಟು ನಾನು ಸಡನ್ನಾಗಿ ನೋಡಲಿಲ್ಲ, ಡೋರ ಬೇರೆ ಅಳ್ತಾ ಇಲ್ಲ, ವಿಡಿಯೋ ಎಲ್ಲ ಶೂಟ್ ಮಾಡೋದಕ್ಕೆ ಕಷ್ಟ ಆಯಿತು ಫ್ರೆಂಡ್ಸ್. ಏನೋ ಕಷ್ಟಪಡ್ತಾ ಇದ್ದೀನಿ, ಒಂದೊಳ್ಳೆ ಪ್ರತಿಫಲ ಸಿಗುತ್ತೆ ಅಂತ ನಿಮ್ಮ ಆಶೀರ್ವಾದದಿಂದ ಒಂದೊಳ್ಳೆ ಪ್ರತಿಫಲ ಸಿಕ್ಕಿದ್ರೆ ಸಾಕು, ಇನ್ನು ಮುಂದುವರೆದ್ರೆ ಸಾಕು ಅಂತ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಅಷ್ಟೇ, ಯಾವುದೇ ಹೆಣ್ಮಕ್ಳೇ ಆಗಲಿ ಆಶೀರ್ವಾದ ಮಾಡಬೇಕು. ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಶತ್ರ ಶತ್ರು ಆಗಿರ್ತಾರೆ ಫ್ರೆಂಡ್ಸ್. ಗಂಡು ಮಕ್ಕಳು ಯಾರು ಸಹಿತ ಹೊಟ್ಟೆ ಕಿಚ್ಚಿನಿಂದ ಕಮೆಂಟ್ ಹಾಕೋದಿಲ್ಲ. ಜಾಸ್ತಿ ಜನ ಆಲ್ಮೋಸ್ಟ್ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟು ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಹೊಟ್ಟೆ ಕಿಚ್ಚಿನಿಂದ ಕಮೆಂಟ್ ಮಾಡ್ತಾರೆ. ಈ ಥರ ನಾನು ಪ್ರಮೋಷನ್ಗೆ ಹೋಗಿದ್ದೆ, ಅದಕ್ಕೆ ಹೋಗಿದ್ದೆ, ಇದಕ್ಕೆ ಹೋಗಿದ್ದೆ ಅಂತ ಹೇಳ್ತೀನಿ ಅಲ್ವಾ, ಅದು ನೋಡಿಬಿಟ್ಟು ಬ್ಯಾಡ್ ಕಮೆಂಟ್ ಹಾಕ್ತಾರೆ. ನಿನಗೇನು ಮಾಡೋಕ್ಕೆ ಕೆಲಸ, ವಿಡಿಯೋ ಎಂತಕ್ಕೆ ಮಾಡ್ತೀಯ, ವಿಡಿಯೋ ಡಿಲೀಟ್ ಮಾಡು, ವಿಡಿಯೋ ನೀನು ಸ್ಟಾಪ್ ಮಾಡಿಬಿಡು, ನೀನು ಮಾಡೋ ಕೆಲಸ ಇಲ್ವಾ, ಲೆಕ್ಕಕ್ಕೆ ಬರ್ದು ಮಾಡ್ಕೊಂಡು ಕೂತ್ಕೋತೀರಾ ಅಂತ ಹೇಳ್ತಾ ಇರ್ತಾರೆ. ಅಂಥವ್ರ ಮುಂದೆ ನಾನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ ಆಯಿತಾ. ನನಗೆ ಅದು ಬೇಕಾಗೂ ಸಹಿತ ಇಲ್ಲ, ಅದು ಯಾವುದಕ್ಕೂ ಸಹಿತ bad comment one one percent ಇಲ್ಲ ಟೂ ಪರ್ಸೆಂಟ್ ಬರುತ್ತೆ, ಅದಕ್ಕೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಇನ್ನು ನೈಂಟಿ ನೈನ್ ಪರ್ಸೆಂಟಷ್ಟು ಒಳ್ಳೆ ಕಮೆಂಟ್ ಹಾಕ್ತೀರ, ನಿಮಗೆ ಖುಷಿ ಆಗುತ್ತೆ. ಅಯ್ಯೋ ನೀವು ಹೋಗಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು, ಇನ್ನೂ ಮುಂದುವರಿತಾ ಇದ್ದೀರಾ, ಅದೆಲ್ಲ ನೋಡಿ ನಮಗೆ ಖುಷಿ ಆಗುತ್ತೆ. ನಮ್ಮ ತಂಗಿ ನಮ್ಮ ಅಕ್ಕ ಅಂತಲೇ ತಿಳ್ಕೊಂಡಿದ್ದೀವಿ, ಇನ್ನೂ ಎತ್ತರಕ್ಕೆ ಬೆಳೀರಿ ಅಂತ ಅಂದ್ಕೊಳ್ತೀರಲ್ವ, ಇದಕ್ಕಿಂತ ಇನ್ನೇನು ಬೇಕಲ್ವ ಫ್ರೆಂಡ್ಸ್. ಸಾಕು ಇಷ್ಟು ನಿಮ್ಮ ಪ್ರೀತಿ ಸಿಗುತ್ತೆ ಅಲ್ವಾ. ಬ್ಯಾಡ್ ಕಮೆಂಟ್ ಮಾಡೋರಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅದೆಲ್ಲ ಡಿಲೀಟ್ ಮಾಡಿ ಬಿಸಾಕ್ತೀನಿ. ಓಕೆ, ಜಾಸ್ತಿ ಮಾತಾಡೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್, ಬನ್ನಿ ಸೆಲೆಬ್ರೇಷನ್ಗೆ ಹೋಗೋಣ. ಇದು ಬಂದು ಸೆಲೆಬ್ರೇಷನ್ ಆರ್ ಆರ್ ನಗರದಲ್ಲಿದೆ ಫ್ರೆಂಡ್ಸ್. ನಮ್ಮನ್ನ ಇನ್ವೈಟ್ ಮಾಡಿದ್ರು, ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಷ್ಟು ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿ ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ನೀವು ಬೇಕು ಅಂತಂದರೆ ಬರ್ತಡೇ ಸೆಲೆಬ್ರೇಷನ್ ಆಗಿರ್ಬೋದು, ಈ ಥರ ನಿಮಗೆ ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಏನಾದ್ರು ಸೆಲೆಬ್ರೇಷನ್ ಮಾಡಬೇಕು ಅಂತಂದರೆ ನಿಮ್ಮ ಇದು ಪ್ರೀ ವೆಡ್ಡಿಂಗ್ ಸೆಲೆಬ್ರೇಷನ್ ಆಗಿರ್ಬೋದು, ಮತ್ತು ವೆಡ್ಡಿಂಗ್ ಸೆಲೆಬ್ರೇಷನ್ ಆಗಿರ್ಬೋದು, ಆಫ್ಟರ್ ಮ್ಯಾರೇಜ್ ಆದಮೇಲೆ ವೆಡ್ಡಿಂಗ್ ಸೆಲೆಬ್ರೇಷನ್ ಇರುತ್ತೆ ನೋಡಿ, ಮಕ್ಕಳದು ಬರ್ತಡೇ ಸೆಲೆಬ್ರೇಷನ್, ಎಲ್ಲದೂ ಸೆಲೆಬ್ರೇಷನ್, ಏನೇ ಸೆಲೆಬ್ರೇಷನ್ ಬೇಕು ಅಂತಂದರೆ ಆರ್ ಆರ್ ನಗರದಲ್ಲಿದೆ ಈ ಒಂದು ಇದಕ್ಕೆ ಬಂದರೆ ಸಾಕು, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅವರೇ. ನೀವು ಸಹಿತ ಇಲ್ಲಿ ಬಂದು ಕೇಕನ್ನು ಸಹಿತ ಆರ್ಡರ್ ಮಾಡ್ಬೋದು, ಏನೇ ಬೇಕು ಅಂತಂದರೆ ಫುಡ್ಡು ಸಹಿತ ಆರ್ಡರ್ ಮಾಡ್ಬೋದು, ಜ್ಯೂಸ್ ಆಗಿರ್ಬೋದು, ಕಾಫಿ ಆಗಿರ್ಬೋದು, ಕೋಲ್ಡ್ ಕಾಫಿ, ಹಾಟ್ ಕಾಫಿ, ಯಾವುದೇ ನೀವು ಆರ್ಡರ್ ಮಾಡಿದರೂ ಸಹಿತ ನಿಮಗೆ ಕುಂತಿದ್ದ ಜಾಗದಲ್ಲೇ ತಂದು ಕೊಡ್ತಾರೆ. ಸೆಲೆಬ್ರೇಷನ್ ನಡೀತಾ ಇದೆ ಫ್ರೆಂಡ್ಸ್, ಇದೆಲ್ಲದಕ್ಕೂ ಕಾರಣ ನೀವೇ ಅಂತ ಹೇಳ್ತೀನಿ. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ತುಂಬ ಪ್ರೀತಿಯಿಂದ ನಮ್ಮ ವೀಡಿಯೋಸನ್ನು ನೋಡ್ತಾ ಇರ್ತೀರಲ್ವ, ಹಾಗೆ ಎಲ್ಲೇ ಹೋದರೂ ನಮ್ಮ ಫ್ಯಾಮಿಲಿನ ತುಂಬ ಇಷ್ಟಪಟ್ಟು ಪ್ರೀತಿಯಿಂದ ಮಾತಾಡ್ತಿರ್ತೀರ. ಇದಕ್ಕಿಂತ ಇನ್ನೇನು ಬೇಕು ಅಲ್ವ ಫ್ರೆಂಡ್ಸ್. ಇದೇನೇ ಸೆಲೆಬ್ರೇಷನ್ ಮಾಡ್ತಾಯಿದ್ರು ಸಹಿತ ನಿಮಗೋಸ್ಕರ, ನಿಮ್ಮ ಖುಷಿಗೋಸ್ಕರ ನಾನು ಈ ಒಂದು ಸೆಲೆಬ್ರೇಷನ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದೇ ರೀತಿ ಮುಂದೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಲೊಕೇಟೆಡ್ ಆಗಿರೋ ಬಂದ್ಬಿಟ್ಟು ಆರ್ ಆರ್ ನಗರದಲ್ಲಿ ಲೊಕೇಟೆಡ್ ಆಗಿದೆ. Happy harbour the celebration cafe ಅಂತ ಹೇಳ್ಬಿಟ್ಟು ಫ್ರೆಂಡ್ಸ್.
ಎರಡು ಬ್ರ್ಯಾಂಚಲ್ಲಿ ಲೊಕೇಟೆಡ್ ಆಗಿದೆ. ನಿಮಗೆ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ದಯವಿಟ್ಟು ಅವ್ರ ನಂಬರ್ಗೆ ಕಾಲ್ ಮಾಡಿ. ಏನೇ ಸೆಲೆಬ್ರೇಷನ್ ಇತ್ತು ಅಂತ ಅಂದರೆ ತುಂಬ ಚೆನ್ನಾಗಿ ನಿಮ್ಮನ್ನ ನೋಡ್ಕೊಳ್ತಾರೆ. ಏನೇ ಬೇಕು ಅಂತಂದರೆ ಕುಂತಿದ್ದಲ್ಲೇ ನಿಮಗೆ ಆರ್ಡರನ್ನು ಮಾಡಿ ಕೊಡ್ತಾರೆ. ಕೇಕು ಸಹಿತ ಅವರು ಸಹಿತ ನಿಮಗೆ ಯಾವ ಫ್ಲೇವರ್ ಬೇಕೋ ಅದೇ ಫ್ಲೇವರಲ್ಲಿ ರೆಡಿ ಮಾಡಿ ತಕ್ಷಣವೇ ಕೊಡ್ತಾರೆ. ಕೇಕ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾನು ಯಾವುದು ಕೇಕ್ ಹೇಳಿದ್ದೆ ಅದೇ ಒಂದು ಕೇಕನ್ನು ತರಿಸ್ಕೊಟ್ಟಿದ್ದಾರೆ. ತುಂಬ thanks ಅಂತ ಹೇಳ್ತೀನಿ ಹ್ಯಾಪಿ ಹಾರ್ಬರ್ಗೆ. ಇಷ್ಟು ಇನ್ವೈಟ್ ಮಾಡಿ ತುಂಬ ಚೆನ್ನಾಗಿ ಕೇರ್ ಮಾಡಿ ನೋಡ್ಕೊಂಡಿದ್ದೀರಲ್ವ, ಹ್ಯಾಪಿ ಹಾರ್ಬರ್ಗೆ ತುಂಬ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಇನ್ವೈಟ್ ಮಾಡೋದಕ್ಕೆ ತುಂಬ thanks ಅಂತ ಹೇಳ್ತೀನಿ. ನಿಮ್ಗೆ ಏನೇ ಸೆಲೆಬ್ರೇಷನ್ ಬೇಕು ಅಂತಂದರೆ ವರ್ಷಕ್ಕೆ ಒಂದೇ ಸರಿ ಮಕ್ಕಳು ಬರ್ತಡೇ ಬರೋದು. ಮನೇಲೇ ಡೆಕೋರೇಷನ್ ಮಾಡೋದಕ್ಕೆ ತೌಸಂಡು ಟು ತೌಸಂಡ್ ಮೇಲೇ ಆಗುತ್ತೆ. ಅದ್ರ ಬದಲು ಅದೇ ಅಮೌಂಟ್ ಇಲ್ಲಿ ಕೊಟ್ಟು ಸೆಲೆಬ್ರೇಷನ್ ಮಾಡ್ತಾ ಹೋದರೆ ಆರಾಮ್ಸಾಗಿ ಕೇಕ್ ಜೊತೆ ನೀವು ಸೆಲೆಬ್ರೇಷನ್ ಮಾಡ್ಕೊಂಡು ನಿಮಗೆ ಥಿಯೇಟರು ಸಹಿತ ನಿಮಗೆ ಫ್ರೀಯಾಗಿ ನಿಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಡ್ಯಾನ್ಸು ಸಹಿತ ಮಾಡ್ಬೋದು, one hour two hour dance ಸಹಿತ ಮಾಡ್ಬೋದು. ಅಲ್ಲಿ ಎಷ್ಟು ಅವರ್ ಅಂತ ಕೇಳ್ಕೊಂಡು ನೀವು ಇದು ಮಾಡ್ಕೊಳ್ಳಿ. ಇಷ್ಟು ಅವರ್ಗೆ ಸೆಲೆಬ್ರೇಷನ್ ಅಂತ ಇರುತ್ತೆ, ಅಷ್ಟು ಅವರ್ ನೀವು ಸೆಲೆಬ್ರೇಷನ್ ಆರಾಮ್ಸಾಗಿ ಮಾಡ್ಕೊಳ್ಬೋದು. ಫ್ಯಾಮಿಲಿ ಸಮೇತ ಹೋಗ್ಬೋದು ಫ್ರೆಂಡ್ಸ್. ಇದು ಒಂದೇ ಅಲ್ಲ, ಇನ್ನೂ ಇದೊಂದೇ ಇದು ಥಿಯೇಟರ್ ಅಲ್ಲ ಫ್ರೆಂಡ್ಸ್, ವೆರೈಟಿ ಥಿಯೇಟರ್ ಇದೆ. ಫ್ಯಾಮಿಲಿಗೂ ಇದೆ, ಕಪಲ್ಸ್ಗೂ ಸಹಿತ ಇದೆ, ಡಿಫ್ರೆಂಟ್ ಅಮೌಂಟು ಸಹಿತ ಇದೆ. ನೀವು ಕೇಳಿ ತಿಳ್ಕೊಳ್ಳಿ. ಅಷ್ಟಾಗಿ ಫುಲ್ಲು ಡೀಟೇಲಾಗಿ ಏನೋ ನಾನು ಮೆನ್ಷನ್ ಮಾಡ್ತಾಯಿಲ್ಲ, ಜಸ್ಟ್ ನಂಬರನ್ನು ಸೆಂಡ್ ಮಾಡಿರ್ತೀನಿ. ಫುಲ್ಲು ಡೀಟೇಲ್ ಬೇಕು ಅಂತಂದರೆ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮ್ಮ ಡೋರಾ ಅಂತೂ ಅಳ್ತಾ ಇದ್ಲು ಫ್ರೆಂಡ್ಸ್. ಅಲ್ಲಿ ಒಂದೊಂದೇ ಬಲೂನು ಸ್ವಲ್ಪ ಒಡೆದೋಗ್ತಿತ್ತು ಅಲ್ವಾ, ಆ ಸೌಂಡಿಗೆ ಅಳ್ತಾ ಇದ್ಲು. ನಮ್ಮ ಯಶಿಕಾ ಅಲ್ಲಿ ಇದು ಸ್ಮೋಕ್ ಥರ ಬರ್ತಾ ಇತ್ತಲ್ವ, ಸ್ಮೋಕಿ ಟೈಪ್ ಬರುತ್ತೆ ನೋಡಿ, ಅದು ಕೆಳಗಡೆನೇ ಇಳ್ತಾ ಇಲ್ಲ. ಬೆಂಕಿ ಬೆಂಕಿ ಅಂತ ಮಂಚದ ಮೇಲೆ ಕುತ್ಕೊಂಡಿದ್ಲು. ನೀವು ಯಾರು ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮೂರೇ ಜನ ಡ್ಯಾನ್ಸ್ ಮಾಡ್ತಾ ಇದ್ದೀರಾ, ಯಶಿಕಾ ಕರ್ಕೊಂಡಿಲ್ಲ ಎಂತಕ್ಕೆ ಆ ಮಗು ಅಯ್ಯೋ ಹಂಗೆ ಹಿಂಗೆ ಅಂತ ದಯವಿಟ್ಟು ಅದು ಬ್ಯಾಡ್ ಕಮೆಂಟು ಮಾಡೋದಕ್ಕೆ ಹೋಗ್ಬಿಡಿ. ಆ ಕೆಟ್ಟು ತಲೆಯಿಂದ ತೆಗೆದ್ಬಿಡಿ ಅಂತ ಕೇಳ್ಕೊತೀನಿ. ಅವಳು ಬಂದು ನಾವು ಎಷ್ಟೇ ಕರೆದ್ರೂ ಸಹಿತ ಬರ್ತಾ ಇರಲಿಲ್ಲ. ಯಶಿಕನ ಎಷ್ಟೇ ಕರೆದ್ವಿ ಗೊತ್ತಾ ಫ್ರೆಂಡ್ಸ್, ಅದು ಸ್ಮೋಕಿ ಇತ್ತಲ್ವಾ, ಅದು ಕೆಳಗಡೆ ಬೆಂಕಿ ಬೆಂಕಿ ಅಂದ್ಕೊಂಡೆ ಅವಳು ಇಳಿತಾನೆ ಇರಲಿಲ್ಲ. ಪಕ್ಕದಲ್ಲಿ ಸಾಗರ್ನ ಕೂರಿಸ್ಬಿಟ್ಟೆ, ಆಯಿತು ಕೂರಿಸ್ಕೊಳಪ್ಪ ಅಂತ ನಾವು ವಿಡಿಯೋ ಶೂಟ್ ಮಾಡೋದಕ್ಕೋಸ್ಕರ ನಾವು ಮೂವರು ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಡೋರಾ ಸಖತ್ತು ಅಳ್ತಾ ಇದ್ಲು. ಅವಳಿಗೆ ಶಾಕ್ ಆಗ್ತಾ ಇತ್ತು, ವಾವ್ ಇಷ್ಟೊಂದು ಬಲೂನ್ಸ್ ಅಂತ. ಸಖತ್ತು ಬಲೂನ್ಸ್ ಇಡ್ತಾರೆ ಫ್ರೆಂಡ್ಸ್. ಆ ಮಕ್ಕಳು ಪಕ್ಕ ಕರ್ಕೊಂಡೋಗಿ ತುಂಬ ಹ್ಯಾಪಿಯಾಗಿರ್ತಾರೆ. ವರ್ಷದಲ್ಲಿ ಒಂದು ಸರಿ ಅಲ್ವಾ ಬರೋದು. ನಿಮ್ಮ ವೆಡ್ಡಿಂಗ್ ಸೆಲೆಬ್ರೇಷನ್ ಆಗಿರ್ಬೋದು, ಬರ್ತಡೇ ಸೆಲೆಬ್ರೇಷನ್ ಆಗಿರ್ಬೋದು, ಏನೇ ಒಂದು ಸೆಲೆಬ್ರೇಷನ್ ಮಾಡ್ಕೊಳ್ತೀರಾ ಅಂತ ಅಂದರೆ ನೀವು ಬೇಕಾದ್ರೆ ಹೋಗಿ ಸೆಲೆಬ್ರೇಷನ್ ಮಾಡ್ಕೊಳ್ಳಿ. ಇವಾಗ ಓರಿಯೋ ಕೇಕು ಕೋಲ್ಡ್ ಕೇಕ್ ತರಿಸಿದ್ರು, ನನಗೆ ಫ್ಲೇ ಫೇವ್ರೇಟ್ ಅಂತಲೇ ಹೇಳ್ಬೋದು. ಫ್ಲೇವರ್ ತುಂಬ ಇಷ್ಟ ಆಯಿತು. ನಿಮಗೆ ಯಾವುದೇ ಫ್ಲೇವರ್ ಬೇಕು ಅಂತಂದರೆ ಅವರು ಆರ್ಡರನ್ನು ಮಾಡಿ ಕೊಡ್ತಾರೆ. ಅದರಲ್ಲಿ ನಮ್ಮ ಒಂದೊಂದಾಗಿ ಬಲೂನ್ ಹೊಡ್ದಾ ಒಡೆದೋಗ್ತಿತ್ತು ಅಲ್ವ ಫ್ರೆಂಡ್ಸ್. ಇವಳಂತೂ ನಮ್ಮ ಡೋರಾ ಅಳ್ತಾ ಇದ್ಲು, ಏನಪ್ಪ ಇಲ್ಲಿ ಕರ್ಕೊಂಬಂದ್ಬಿಟ್ರು ಅಂತ ಅಳ್ತಾ ಇದ್ಲು. ಆದರೂ ಏನೋ ಸಮಾಧಾನ ಮಾಡಿ ಎಲ್ಲದಕ್ಕೂ ಸಹಿತ ಸಪೋರ್ಟ್ ಮಾಡಿದ್ಲು ನಮ್ಮ ಡೋರಾ.
ನಾವು ಮಧ್ಯಾಹ್ನ ಮೇಲೆ ಹೋಗಿದ್ದಲ್ವ, ಚೆನ್ನಾಗಿ ಊಟ ಎಲ್ಲ ಮಾಡಿಸ್ಕೊಂಡು ಹೋಗಿದ್ದೆ. ಅವಳಿಗೆ ಊಟ ಯಾವುದಕ್ಕೂ ತೊಂದರೆ ಆಗಿರಲಿಲ್ಲ. ಒಂದು ಬಾಟಲಲ್ಲಿ ಹಾಲು ಹಾಕೊಂಡಿರಲಿಲ್ಲ. ನಾನು ಪ್ಯಾಕೆಟ್ ಹಾಲು ಯಾವುದೇ ಕಾರಣಕ್ಕೂ ಕುಡಿಸೋದಿಲ್ಲ. ಇದು ನೀರು ಹಾಕ್ಕೊಂಡಿದ್ದೆ, ಬೆಚ್ಚಗೆ ನೀರನ್ನು ಮಾಡ್ಕೊಂಡು ಕಾಯಿಸಿ ಆರಿಸ್ಕೊಂಡು ತಗೊಂಡೋಗಿದ್ದೆ. ಫೀಡಿಂಗ್ ಮಾಡಿಸೋದೇ ಅವಳಿಗೆ ಸಾಕಾಗುತ್ತೆ. ಮಧ್ಯಾಹ್ನ ಬೆಳಗ್ಗೆ ರಾಗಿ ಸರಿ ತಿನ್ನಿಸಿ ಮಧ್ಯಾಹ್ನ ಊಟ ಮಾಡಿ ಕರ್ಕೊಂಡೋಗಿದ್ದು. ಈವ್ನಿಂಗ್ ಟೈಮ್ ಹಂಗೆ ಹೋಗಿದ್ದು. ಈವ್ನಿಂಗ್ ಟೈಮ್ ಆದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ? ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಏನು ಹೇಳಬೇಕು ಏನಂತ ಗೊತ್ತಾಗ್ತಿಲ್ಲ. ಎಲ್ಲದಕ್ಕೂ ಸಹಿತ ನೀವೇ ಕಾರಣ ಅಂತ ಹೇಳ್ತೀನಿ. ಅದರಲ್ಲೂ ನಮ್ಮ ಫ್ಯಾಮಿಲಿ ಸಹಿತ ಎಲ್ಲದಕ್ಕೂ ಸಪೋರ್ಟ್ ಮಾಡಿ ಇಷ್ಟು ಮುಂದುವರಿಯೋದಕ್ಕೆ ನಮ್ಮ ಫ್ಯಾಮಿಲಿ ಒಂದು ಪಾರ್ಟ್ ಆಫ್ the ಅಂತಲೇ ಹೇಳ್ಬೋದು. ಹೊರಗಡೆ ಎಷ್ಟು ಚೆನ್ನಾಗಿದೆ ಕುತ್ಕೊಳ್ಳೋದಕ್ಕೆ ಅಂತಂದರೆ ಒಂಥರ ಅಫಿಷಿಯಲ್ಸ್ ಥಿಯೇಟರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಕುತ್ಕೊಂಡು ಆರಾಮ್ಸೆಗೆ ಸಾಂಗ್ ಕೇಳ್ಬೋದು. ಇಲ್ಲ ಅಂತಂದರೆ ಯಾವುದು ನಿಮ್ಮದು ವಿಡಿಯೋ ಇರುತ್ತೆ ಅದು ಸಹಿತ ನೀವು ಇದು ಸ್ಕ್ರೀನ್ ಮೇಲೆ ಹಾಕಿ ನೋಡ್ಬೋದು. ಇಲ್ಲ ಅಂತಂದರೆ ಫಿಲಮು ಸಹಿತ ನೋಡ್ಬೋದು. ಶಾರ್ಟ್ ಫಿಲಮ್ ಆಗಿರ್ಬೋದು, ಫುಲ್ ಫಿಲಮ್ ಆಗಿರ್ಬೋದು, ಎಲ್ಲದೂ ಸಹಿತ ನಿಮಗೆ ಯಾವ್ದು ಬೇಕದು ಫುಲ್ಲು ನೋಡ್ಕೊಂಡು ಎಂಜಾಯ್ ಮಾಡ್ಬೋದು. ಇನ್ನೇನು ಜೀವನದಲ್ಲಿ ಇನ್ನೇದು ಏನಿದೆ ಅಲ್ವ ಫ್ರೆಂಡ್ಸ್, ಯಾವಾಗ ಸಾಯ್ತೀವಿ ಯಾವಾಗ ಬದುಕ್ತೀವಿ ಅನ್ನೋದು ಗೊತ್ತಾಗೋದಿಲ್ಲ. ಎಂಜಾಯ್ಮೆಂಟೇ ಮುಖ್ಯ ಆಗುತ್ತೆ. ನೀವು ದುಡ್ಡಿನ ಮುಖ ನೋಡೋದಕ್ಕೆ ಹೋಗಬೇಡಿ, ಮೇನ್ ಬಂದು ಮಕ್ಳಿಗೆ ಖುಷಿಗೆ ಮಾಡಿ ಅಂತ ಕೇಳ್ಕೊತೀನಿ. ಅದೇ ಮನೇಲಿ ಇದೇ ರೀತಿ ಮಾಡ್ತೀರಾ ಅಂತಂದರೆ ಜಾಸ್ತಿ ಅಮೌಂಟ್ ಖರ್ಚಾಗುತ್ತೆ. ನೀವು ಆರ್ ಆರ್ ನಗರದಲ್ಲಿ ಎಲ್ಲಾರು ಇದ್ದೀರಾ ಅಂತಂದರೆ ದಯವಿಟ್ಟು ಬಂದು ವಿಸಿಟ್ ಮಾಡಿ. ಈ ಒಂದು ಸೆಲೆಬ್ರೇಷನನ್ನು ಆರಾಮ್ಸೆಯಾಗಿ ತುಂಬ ಗ್ರ್ಯಾಂಡಾಗಿ ಅಫಿಷಿಯಲ್ಸಾಗಿ ಮಾಡ್ಕೊಳ್ಬೋದು. ಎಂಥವರೇ ಆದರೂ ಸಹಿತ ತುಂಬ ಅಫಿಷಿಯಲ್ಸಾಗಿ ಮಾಡ್ಕೊಳ್ಬೋದು. ಎಲ್ಲರೂ ಶಾಕ್ ಆಗಿಬಿಡ್ತಾರೆ ನಮ್ಮದು ಟೆನ್ ಕೆ ಅಂತ. ಅಲ್ಲಿ ಎಲ್ಲ ಪ್ರತಿಯೊಂದು ಸಹಿತ ಅವರೇ ರೆಡಿ ಮಾಡ್ತಾರೆ, ನಾವೇನೂ ರೆಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಫುಲ್ಲು ಡೀಟೇಲಾಗೆ ಫೋನ್ ಕಾಲಲ್ಲಿ ನೀವು ತಿಳ್ಕೊಂಡು ಆರ್ಡರ್ ಬುಕ್ ಮಾಡಿಕೊಂಡ್ರೆ ಫುಲ್ಲು ಡೀಟೇಲಾಗೆ ನಾವು ಒಳಗಡೆ ಬರೋ ಅಷ್ಟೊತ್ತಿಗೆ ಫುಲ್ ಎಲ್ಲದು ಸಹಿತ ಮಾಡಿ ಕೊಡ್ತಾರೆ. ಅವ್ರ ಹತ್ರ ಕೇಳಿ ನೀವೇ ವಿಡಿಯೋ ಮಾಡಿಕೊಡ್ತೀರಾ ಇಲ್ಲ ಅಂತಂದರೆ ಅವ್ರು ನಮಗೆ ಕ್ಯಾಮ್ರಾದಲ್ಲಿ ವಿಡಿಯೋ ಎಲ್ಲ ಶೂಟ್ ಮಾಡಿಕೊಟ್ಟಿದ್ರು. ನೀವು ಕೇಳಿದರೆ ಗೊತ್ತಾಗುತ್ತೆ ನಿಮಗೆ ಮಾಡಿಕೊಡ್ತಾರೆ ಏನೋ ಅಂತ, ಅಷ್ಟಾಗಿ ಗೊತ್ತೇ ಆಗೋದಿಲ್ಲ. ಬಲೂನ್ಸ್ ಎಲ್ಲ ನೋಡ್ತಾ ಇದ್ದರೆ ನಮಗಂತೂ ಇನ್ನೊಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತ ಅನ್ನಿಸ್ತು. ಅವರು ಕೇಳಿದ್ದೆ ಅಷ್ಟೇ ಫ್ರೆಂಡ್ಸ್, ಮೇಡಮ್ ಅದು ವಿಡಿಯೋ ಮಾಡೋದು ಮುಖ್ಯ ಅಲ್ಲ, ಮೇಯ್ನ್ ನಿಮಗೆ ಇಷ್ಟ ಆಯಿತಾ, ಅದು ಸೆಲೆಬ್ರೇಷನ್ ಮಾಡಿದ್ದು ತುಂಬ ಖುಷಿಯಿಂದ ಸೆಲೆಬ್ರೇಷನ್ ಮಾಡಿದ್ರಾ, ನಮ್ಮದು ಸೆಲೆಬ್ರೇಷನ್ ಎಲ್ಲ ತುಂಬ ಇಷ್ಟ ಆಯಿತಾ, ಎಲ್ಲ ಚೆನ್ನಾಗಿ ಟ್ರೀಟ್ ಮಾಡಿದ್ರಾ ಅಂತ ಕೇಳ್ತಾಯಿದ್ರು. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಅಲ್ಲಿ ಕೆಲಸ ಮಾಡೋರು ಒಂದು ಐದಾರು ಜನ ಇದ್ದಾರೆ. ಅಷ್ಟು ತುಂಬ ಚೆನ್ನಾಗಿ ಒಂಥರ ಚೆನ್ನಾಗಿ ನಮ್ಮವ್ರು ಅನ್ನೋ ಥರ ನೋಡ್ಕೊಳ್ತಾರೆ. ಅಷ್ಟು ಖುಷಿ ಆಯಿತು. ಸ್ಕ್ರೀನ್ ಮೇಲೆ ನಂಬರನ್ನು ಹಾಕಿರ್ತೀನಿ, ಹೋಗಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಿಮ್ಮ ಮಕ್ಕಳು ಬರ್ತಡೇ ಸೆಲೆಬ್ರೇಷನ್ ಇದ್ದರೆ ಬೇಗ ಬುಕ್ ಮಾಡ್ಕೊಳ್ಳಿ. ಅದರಲ್ಲೂ ಸಹನಾ ಅಂತ ಹೇಳಿದರೆ ಅವ್ರಿಗಿನ್ನೂ ಖುಷಿ ಆಗುತ್ತೆ, ಓ ಸಹನಾ ಅವ್ರ ಕಡೆಯಿಂದಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ನಮ್ಮವ್ರೆ ಅಂತ ಟ್ರೀಟ್ ಮಾಡ್ತಾರೆ. ಮತ್ತು ಒಂದು ಚಿಕ್ಕ ಚಿಕ್ಕದು ಸ್ಮಾಲ್ ಸ್ಮಾಲ್ ಪಿಕ್ಚರೆಲ್ಲ ಇದೆ, ಅಲ್ಲಿ ಫೋಟೋಸ್ ಎಲ್ಲ ತೆಕ್ಕೊಳ್ಬೋದು. ಹೊರಗಡೆ ಬಂತು ಅಂದರೆ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಫೋಟೋಸ್ ಎಲ್ಲ ತೆಕ್ಕೊಳ್ಬೋದು ಅಂತಂದರೆ ನನಗೆ ಈ ಒಂದು ಗ್ಲಾಸು ತುಂಬ ಚೆನ್ನಾಗಿ ಮಿರರ್ ಇದೆ ಅಲ್ವಾ, ಅದು ತುಂಬ ಇಷ್ಟ ಆಯಿತು. ಇಲ್ಲೆಲ್ಲ ಬಂದು ಫೋಟೋಸ್ ಎಲ್ಲ ತೆಕ್ಕೊಳ್ಬೋದು ಆರಾಮ್ಸೆಗೆ. ವರ್ಷಕ್ಕೆ ಒಂದ್ಸರಿ ಅಲ್ವಾ ಬರೋದು, ಆರಾಮ್ಸೆಗೆ ಫೋಟೋಸ್ ಎಲ್ಲ ತೆಕ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ನಾ ಬಂದು ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಓಕೆ, ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವಂತೂ ಫುಲ್ಲು ಎಂಜಾಯ್ಮೆಂಟ್ ಮಾಡಿದ್ದಾಯಿತು. ಸಾಂಗ್ ಹಾಕೋದಕ್ಕಾಗ್ತಾ ಇಲ್ಲ ಫ್ರೆಂಡ್ಸ್. ಆ ಸಾಂಗ್ ಹಾಕ್ಬಿಟ್ರೆ ಏನು ಗೊತ್ತಾ, ನಮಗೆ ಯೂಟ್ಯೂಬಲ್ಲಿ ಡಿಲೀಟ್ ಆಗಿಬಿಡುತ್ತೆ ವಿಡಿಯೋ, ಹಾಗಾಗಿ ಕಾಪಿರೈಟ್ ಕ್ಲೈಮ್ ಬೀಳುತ್ತೆ. ಹಾಗಾಗಿ ಸಾಂಗ್ ಹಾಕಿಲ್ಲ. ತುಂಬ ನಿಮಗೆ ಇದು ಅವೈಲೇಬಲ್ ಇದೆ ಫ್ರೆಂಡ್ಸ್, ಲಿಫ್ಟ್ ಅವೈಲೇಬಲ್ ಇದೆ ಫೋರ್ತ್ ಫ್ಲೋರು. ಹೊರಗಡೆ ಇಲ್ಲಿ ಗ್ಲಾಸ್ ಹತ್ರ ನಿಂತ್ಕೊಂಡು ಫೋಟೋಸ್ ತೆಗೆಸ್ಕೊಳ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಫೋಟೋಸ್ ಎಲ್ಲ ತುಂಬ ಅಲ್ಟಿಮೇಟಾಗಿರುತ್ತೆ. ನೀವು ಜಸ್ಟು ಮೊಬೈಲ್ ತಂದರೆ ಸಾಕು, ಅಷ್ಟು ಚೆನ್ನಾಗಿರೋ ಫೋಟೋಸ್ ಎಲ್ಲ ತೆಕ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇಲ್ಲಿ ನಿಂತ್ಕೊಳ್ಳೋದಕ್ಕೆ ವ್ಯೂ ಅಂತೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಅಲ್ಲೇ ನಿಯರ್ ಬೈ ದೊಡ್ಡ ಟೆಂಪಲ್ ಇದೆ, ಅದು ಯಾವುದು ಅಂತ ಏನು ಸರಿಯಾಗಿ ಗೊತ್ತೇ ಆಗಲಿಲ್ಲ ಫ್ರೆಂಡ್ಸ್. ಸಡನ್ನಾಗಿ ನೋಡಲಿಲ್ಲ ನಾನು. ನಿಮಗೆ ಬೇಕು ಅಂತ ಅಂದರೆ ಆ ಒಂದು ಟೆಂಪಲ್ಗೆ ಹೋಗಿ ವಿಸಿಟ್ ಮಾಡ್ಬೋದು, ಆರಾಮ್ಸೆಗೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಬಾಯ್ ಬಾಯ್ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀವಿ ಲಿಫ್ಟಿಂದ ಮನೆಗೆ. ಸೆಲೆಬ್ರೇಷನ್ ಎಲ್ಲ ಮುಗೀತು. ಮತ್ತೊಮ್ಮೆ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೆಲೆಬ್ರೇಷನ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಇನ್ನೇನು ಬೇಕು ಅಲ್ವ ಫ್ರೆಂಡ್ಸ್, ಎಲ್ಲದಕ್ಕೂ ಸಹಿತ ನೀವೇ, ಇದೆಲ್ಲದಕ್ಕೂ ಸಹಿತ ನೀವೇ ಕಾರಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೇಕೆಲ್ಲ ಡ್ರೆಸ್ಸಿಗೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಫುಲ್ಲು ಎಂಜಾಯ್ಮೆಂಟಲ್ಲಿ ಮರ್ತ್ಕೊಂಡು ಹೋಗ್ಬಿಟ್ಟೆ. ಕೇಕೆಲ್ಲ ಅಲ್ಲೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಡೋರಾ ಮಲ್ಕೊಂಡ್ಬಿಟ್ಟಿದ್ದಾಳೆ, ಯಶಿಕನೂ ಮಲ್ಕೊಂಡ್ಬಿಟ್ಟಿದ್ದಾರೆ. ಮನೆಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ನಮ್ಮ ಡೋರಾ ಟಯರ್ಡ್ ಆಗಿಲ್ಲ ನೋಡಿ, ಎಷ್ಟು ಕ್ಯೂಟಾಗಿ ಆಟ ಆಡ್ತಿದ್ದಾಳೆ ಅಂತ. ತುಂಬ ಮುದ್ದು ಗೊಂಬೆ ಮರಿ, ತುಂಬ ಸಪೋರ್ಟ್ ಮಾಡ್ತಾಳೆ, ಎಲ್ಲದಕ್ಕೂ ಸಹಿತ ಸಪೋರ್ಟ್ ಮಾಡ್ತಾಳೆ. ತುಂಬ ಆ್ಯಕ್ಟಿವ್ ಆಗಿದ್ದಾಳೆ ಫ್ರೆಂಡ್ಸ್. ಎಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂತಂದರೆ ನೀವು ನಂಬ್ತೀರ ಬಿಡ್ತೀರ ಗೊತ್ತಿಲ್ಲ, ಇವಳು ಹುಟ್ಟಿದ ಮೇಲೆ ಇಷ್ಟೊಂದು ಅದೃಷ್ಟ ಬರೋದಕ್ಕೆ ಸಾಧ್ಯ ಆಯಿತು ಅಂತೆಲ್ಲ ಹೇಳ್ಬೋದು. ನಮ್ಮ ಡೋರಾಗೂ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬು ಅಷ್ಟೇ, ನಮ್ಮ ಯಶಿಕಾ ಹುಟ್ಟಿದ ಮೇಲೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಇಬ್ಬರು ನಮ್ಮ ಮುದ್ದಾದ ಗೊಂಬೆ ಮರಿಗಳು, ಇಬ್ಬರು ಮುದ್ದಾದ ಲಕ್ಷ್ಮಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮುಂದೆ ವಿಡಿಯೋದಲ್ಲಿ ಎಲ್ಲದೂ ಸಹಿತ ಹೇಳ್ತಾ ಹೋಗ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದರು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲ ಹುಡುಗ, take care, bye bye, love you all.